ನಮಸ್ಕಾರ ರೀ ಎಲ್ಲರಿಗೂ. ಏನು ಮಾಡಾಕತ್ತೀರಿ? ಸೊ ನಾನಂತರೂ ನೋಡಾತ್ತೀರಿ ವ್ಲಾಗ, ಸಿಕ್ಕಾಪಟ್ಟೆ ಬ್ಯುಸಿ. ಅದನ್ನೇ ಹೇಳಿದ್ದೆ ನಾನು ನಿನ್ನೆನ ನನ್ನ ಮಗಗೆ, ಸಣ್ಣ ಮಗಗೆ ಧ್ರುವನಿಗೆ ಆರಾಮಿಲ್ಲ ಅಂತ ಹೇಳಿ. ಹಿಂಗಾಗಿ ಸ್ವಲ್ಪ ನೈಟು ಭಾಳ ಜ್ವರ ಬಂದು ರೀ. ನಾಲ್ಕೂವರೆಗೆ ಎದ್ವಿ ನಾವು. ಹಿಂಗೆ ಮೊದ್ಲು ರಾತ್ರಿ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ವಿ ಇವತ್ತು ಬೇಡಪ್ಪ ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ಸ್ಪೆಷಲಿ ನಾವು ತೋರಿಸೋ ಡಾಕ್ಟ್ರ್ ಔಟ್ ಫಾರಿನ್ ಕಂಟ್ರಿಗೆ ಹೊಂಟ್ರಂತ ಇವತ್ತು ಈವ್ನಿಂಗ್. ಹೀಗಾಗಿ ಇನ್ನು ಏನು ವಿಚಾರ ಮಾಡಿದ್ವಿ ಅಂದ್ರೆ ಬೇಡಪ್ಪ, ರಿಸ್ಕ್ ತೊಗೊಳೋದು ಬೇಡ ಅಂಥೇಳಿ ಹೋಗ್ಬೇಕಂಥೇಳಿ ನಾಲ್ಕೂವರೆಗೆ ಎದ್ದಂಗೆ ಜಲ್ದಿ ಜಲ್ದಿ ಮಾಡ್ಕೊಂಡು ಆರು ಗಂಟೆಗೆ ಬಿಡ್ಬೇಕಿತ್ತು ರೀ ನಾವು. ಬಟ್ ನನ್ನ ಮಗ ಒಟ್ಟು ಕಾಡಕತ್ಬಿಟ್ಟ ನನ್ಗೆ. ಅಂಥದ್ರೊಳಗನ ಎಷ್ಟು ಗುದ್ದಾಡ್ಕೊಂತನ ಅವ್ನು ಮಲಗಿಸಿ ಪೂಜಾ ಅದು ಮಾಡ್ಕೊಂಡು, ಯಾಕಂದ್ರೆ ಹುಣ್ಣಿಮೆ ಬೇರೆ ಇವತ್ತು. ಸೊ ನೈಟ ಗೊತ್ತಿತ್ತು ನನಗೆ. ಹಿಂಗಾಗಿ ನೈಟ ಎಲ್ಲ ದೇವ್ರದು ತಿಕ್ಕಿಟ್ಕೊಂಡಿದ್ದೆ. ನನಗೆ ಎಷ್ಟೆಷ್ಟು ಅನಿವಾರ್ಯ ಅದಾವಷ್ಟು ಬೆಳಿಗ್ಗೆ ಎಷ್ಟು ಆಗ್ತಾವೆ ಅಷ್ಟು ಮಾಡಿಕೊಂಡೆ. ಸೊ ಮಾಡಿಕೊಂಡು ದೇವ್ರಿಗೆಲ್ಲ ಮನೆ ಒರೆಸ್ಕೋಬೇಕ್ರಿ, ಕಸ, ಹೊರಗಿನ ಅಂಗಳ ಬಾಗ್ಲ. ಆ್ಯಕ್ಚುಲಿ ಇವತ್ತು ಗೌರಿ ಹುಣ್ಣಿಮೆ ಅಂದ್ರೆ ಕಾರ್ತಿಕ ಹುಣ್ಣಿಮೆ. ನಾ ಅಂದಿದ್ದೆ ನೋಡ್ರಿ ಹಿಂದಿನ ವ್ಲಾಗ್ ಒಳಗೆ ಮುನ್ನೂರ ಅರವತ್ತೈದು ದೀಪ ಬೆಳಗ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ ನಾನು. ಬಟ್ ಇಷ್ಟು ಪ್ರಾಬ್ಲಮ್ ಆತು ನನಗೆ. ಬೆಳಿಗ್ಗೆನೇ ಬೆಳಗ್ಬೇಕು ಅಂದ್ಕೊಂಡೆ, ಆಗಲಿಲ್ಲ ನನಗೆ. ಸೊ ಈವ್ನಿಂಗ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಪಡ ಪಡ ಪೂಜಾ ಅಷ್ಟು ಮುಗಿಸ್ಕೊಂಡು ಏನು ಮಾಡಿದೆ ಅಂದ್ರೆ ಊರಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಹೇಳಿ ವಿಚಾರ ಮಾಡ್ಕೊಂಡು ಪೂಜಾ ಅಷ್ಟು ಮುಗಿಸ್ಕೊಂಡ್ವಿ ರೀ. ನಾಷ್ಟಾನು ಮಾಡ್ಕೊಳ್ಳಿಲ್ಲ. ಇನ್ನು ನನ್ನ ದೊಡ್ಡ ಮಗನ ಸ್ಕೂಲ್ಗೆ ಹೋಗಲೇಬೇಕಿತ್ತು, ಅವ ತಪ್ಸೋಂಗಿರಲಿಲ್ಲ. ಮೊನ್ನೆನ ಆರಾಮಿರಲಿಲ್ಲ ಅವನಿಗೂ, ಅವನು ಮಂಡೇ ಸ್ಕೂಲ್ ತಪ್ಸಿದ್ದ. ಹೀಗಾಗಿ ಅವ್ರ ಅಜ್ಜಿ ಮನೆಗೆ ಬಿಟ್ಟು ನಾವು, ನಾನು ನನ್ನ ಸಣ್ಣ ಮಗ ಮತ್ತು ನಮ್ಮ ಮನೆಯವ್ರು ಏನು ಮಾಡಿದ್ವಿ ಅಂತಂದ್ರೆ ಹಾಸ್ಪಿಟ್ಲಿಗೆ ಹೊಂಟ್ವಿ. ಸೊ ನಾವು ನಮ್ಮ ಮನೆ ಬಿಟ್ಟಾಗ ಮೋಸ್ಟ್ಲಿ ಸಿಕ್ಸ್ ಫೋರ್ಟಿ ಫೈವ್ ಆಗಿತ್ತು ಅನ್ಕೋತೀನಿ. ನಾವು ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕಿಗೆ ಬಿಟ್ರೆ ಏಯ್ಟ್ ಏಯ್ಟ್ ಫಿಫ್ಟೀನಿಗೆ ಅದು ನಾವು ಆ ಊರೊಳಗೆ ಇರ್ತೇವೆ. ನಾವು ಅವನ್ನ ತೋರಿಸೋದು ಹಾಸ್ಪಿಟಲ್ ಅಂತಂದ್ರೆ ನವಲ್ಗುಂದಕ್ಕೆ ರೀ, ಅಶ್ವಿನಿ ಹಾಸ್ಪಿಟಲ್ ಅಂಥೇಳಿ. ಆ್ಯಕ್ಚುಲಿ ಭಾಳ ಜ ಒಳ್ಳೆ ಡಾಕ್ಟ್ರ್ ಅದಾರ. ನಾವು ನಾಲ್ಕು ವರ್ಷದ್ದಾಗಿಂದನೂ ಅಲ್ಲೇ ತೋರಿಸ್ಕೊತ ಬಂದೀವಿ. ಹೀಗಾಗಿ ಅಲ್ಲೇ ಹೋಗ್ಬೇಕು ಅಂದ್ಕೊಂಡು ಮತ್ತೆಲ್ಲ ಡೋರದು ಚೆಕ್ ಮಾಡಿಕೊಂಡೆ. ಆ್ಯಕ್ಚುಲಿ ವಾಷಿಂಗ್ ಮಷಿನ್ ಹಾಕಿ ಹೋಗ್ಬೇಕು ಅಂದ್ಕೊಂಡಿದ್ದೆ ರೀ. ಬಟ್ ಅದು ಯಾಕೋ ಸ್ವಲ್ಪ ಪ್ರಾಬ್ಲಮ್ ಕೊಡತ್ತಿತ್ತು ನನ್ಗೆ. ಅದಕ್ಕೆ ಬೇಡಪ್ಪ ಮತ್ತು ಆಫ್ ಮಾಡಿಬಿಡೋಣ ಅಂಥೇಳಿ ಆಫ್ ಮಾಡಿ ಸಣ್ಣ ದೊಡ್ಡ ಮಗನ ಬಿಟ್ಟು ನಾವು ಏನು ಮಾಡಿದ್ವಿ ಅಂತಂದ್ರೆ ಸಿಕ್ಸ್ ಫೋರ್ಟಿ ಫೈವ್ ಅಂದ್ರೆ ಬಿಟ್ವಿ. ಆ್ಯಕ್ಚುಲಿ ನಮ್ಮ ಬ್ರದರ್ ಆಲ್ರೆಡಿ ಹೋಗಿ ಏನು ಮಾಡಿ ಬಂದಿದ್ದೆ, ನಂಬರ್ ಹಚ್ಚಿ ಬಂದಿದ್ದಾರೆ. ಈಗ ಮಾರ್ನಿಂಗ್ ಒಂಬತ್ತು ಗಂಟೆಗೆ ಅವರು ಒಂದು ಹತ್ತು ಹನ್ನೆರಡು ಮಂದಿನ ಅಷ್ಟೇ ನೋಡ್ತಾರೆ. ಇಲ್ಲ ಅಂದ್ರೆ ಮತ್ತೆ ಲೆವೆನ್ ತರ್ಟಿಗೆ ಬರ್ತಾರೆ ರೀ ಇವ್ರು ಡಾಕ್ಟ್ರ್. ಲೆವೆನ್ ತರ್ಟಿಗೆ ಬಂದರು ಅಂತಂದ್ರೆ almost four o five four o'clock ತನಕ ಚೆಕ್ ಮಾಡ್ತಾರೆ. ಮತ್ತು ಈವ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಬರ್ತಾರೆ. ಸೊ ನಮಗೇನಿತ್ತು ಅಂದ್ರೆ ಜಲ್ದಿ ಹೋಗಿ ಜಲ್ದಿ ಬಂದುಬಿಡ್ಬೇಕಂತಿತ್ತು. ಈವ್ನಿಂಗ್ ಅಂತೂ ಇರುವುದಿಲ್ಲ ಅಂತ ಹೇಳಿಬಿಟ್ಟಿದ್ರು ನಮಗೆ. ಹಿಂಗಾಗಿ ನೋಡಿರಿ ಹೆಂಗೈತಿ ಹೊರಗಡೆ ವಾತಾವರಣ, ಭಾಳ ಚಂದ ಐತ್ರಿ. ಸೂರ್ಯ ಅಂತೂ ಎಷ್ಟು ಚಂದ ಕಾಣಕತ್ತಿದ್ದಂತಂದ್ರೆ ಭಾಳ ಮೈಲ್ಡ್ ಬಿಸಿಲಿತ್ತು. ಯಾಕಂದ್ರೆ ಸೆವೆನ್ ಓ ಕ್ಲಾಕ್ ಆಗಿರ್ಬೇಕು ನಾವು ಹೊಳಿ ಹತ್ರ ಇದ್ದಾಗ. ಹೊಳಿ ಎಷ್ಟು ಚಂದ ಕಾಣತ್ತದ, ಯಾಕಂದ್ರೆ ಸೂರ್ಯನ ಪ್ರತಿಬಿಂಬನೂ ಹೊಳಿ ಒಳಗೆ ಕಾಣಕತ್ತಿತ್ತು. ಭಾಳ ಚಂದ ಅನ್ನಿಸ್ತು. ಸೊ ಹೊಳಿ ತುಂಬೈತ್ರಿ ಭಾಳ, ನೀರು ಕಡಿಮೆ ಆಗಿಲ್ಲ. ಸೊ ಹೀಗಾಗಿ ನಮಗೆಲ್ಲ ನೀರು ಮಸ್ತ್ ಬಿಡಾಕತ್ತಾರ.
ಎರಡು ಮೂರು ದಿನಕ್ಕೊಮ್ಮೆ ನೀರು ಬಿಡಕತ್ತಾರ ರೀ ಈಗ. ಕಾರ್ಪೊರೇಷನ್ ವಾಟ್ರ್ ಚಲೋ ಆಗೈತೆ ನಮಗೆ. ಸೊ ಮುಗಿಸ್ಕೊಂಡು ನಾವು ಏನು ಮಾಡಿದ್ವಿ ಅಂತಂದ್ರೆ ಮೋಸ್ಟ್ಲಿ ಏಯ್ಟ್ ತರ್ಟಿಗಂದ್ರೆ ನಾವು ನಮ್ಮ ಆ ಊರೊಳಗಿದ್ವಿ. ಸೊ ನನ್ನ ಮಗ ನೋಡ್ರಿ ಹೆಂಗೆ ಮಲ್ಕೊಂಡಾನ, ನೈಟೆಲ್ಲ ನಮ್ಮನ್ನ ಎಬ್ಸ್ಯಾನ ರೀ ಮಸ್ತ. ನೈಟೆಲ್ಲ ಮಲಗಿಸ್ಕೊಟ್ಟಿಲ್ಲ, ತಾ ಆರಾಮಾಗಿ ಮಮ್ಮಿ ಕಡೆ ಮಸ್ತ್ ಫಸ್ಟ್ ಕ್ಲಾಸ್ ಮಲ್ಕೊಂಡ್ಬಿಟ್ಟಾನ ಬೆಚ್ಚಗೆ. ಸೊ ನಮ್ಮ ಇನ್ನು ನಾವೇನು ಮಾಡಿದ್ವಿ ಅಂತಂದ್ರೆ ಏಯ್ಟ್ ತರ್ಟಿಗದು ಹೋಗಬೇಕು ಅಂದ್ಕೊಂಡು ಫಾಸ್ಟಾಗಿ ಹೋದ್ವಿ. ಬಟ್ ಇಬ್ರಿಗೂ ನಿದ್ದೆ ಇರಲಿಲ್ಲ, ಇಬ್ಬರು ಟಯರ್ಡ್ ಆಗಿದ್ವಿ. ನಾನಂತೂ ಮಲ್ಕೊಂಡವಳು ಆಲ್ಮೋಸ್ಟ್ ಒಂದು ನಾಲ್ಕು ಸಾರಿ ಎದ್ದಿರಬೇಕು. ಎದ್ದಾಗ ಒಂದೊಂದು ಕ್ಲಿಪ್ ತಕ್ಕೊಂಡೀನಿ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ. ಎದ್ದಾಗ ಒಂದೊಂದು ಕ್ಲಿಪ್ ತಕ್ಕೊಂಡೀನಿ. ಇದು ಜೋಗುಳ ಬಾವಿ, ಎಲ್ಲಮ್ಮನ ಜೋಗುಳ ಬಾವಿ, ಎಲ್ಲಮ್ಮ ಗುಡ್ಡದ ಹತ್ರ ಐತಿ, ಗೊತ್ತಿರ್ಬೇಕು ನಿಮ್ಗೆ. ಅದನ್ನು ದಾಟಿದ ಮೇಲೆ ನೋಡ್ರಿ ನಮ್ಮೂರು ಗುಡ್ಡ ಕಾಣಕತ್ತೈತಿ ದೂರಿಂದನ. ನಾ ಆ ಜೋಗುಳ ಬಾವಿ ವಿಡಿಯೋನು ದಾಟಿದ ಮೇಲೆ ಒಂದು ಸ್ವಲ್ಪ ದಾಟಿದ ಮೇಲೆ ಎಚ್ಚರ ಆತ್ರಿ ನನ್ಗೆ. ಆಮೇಲೆ ವಿಡಿಯೋ ಕಾ ಮಾಡ್ಕೊಂಡೆ ಎಚ್ಚರ ಆದ ತಕ್ಷಣ. ಸೊ ಅಲ್ಲಿಂದ ನಮ್ಮೂರು ಗುಡ್ಡ ಕಾಣ್ತದೆ, ನಮ್ಮೂರು ಎಂಟ್ರ್ ಆದ್ವಿ. ಬಟ್ ನಮ್ಮೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕಿತ್ತು ರೀ ನಾವು. ನಮ್ಮ ಬ್ರದರ್ ಕಾಲ್ ಮಾಡಿ ಹೇಳಿದ್ದ. ಸೊ ಹೋಗುವಾಗ ಅಮರ್ಗೋಳ್ ಅಂತ ಬರ್ತೈತೆ ರೀ ಇಲ್ಲಿ. ಇಲ್ಲಿ ಏನಪ್ಪ ಅಂದ್ರೆ ನಾಗಪ್ಪನ ಜಾತ್ರೆ ಆಕೈತ್ರಿ ನಾಗರ ಪಂಚಮಿ ಒಳಗೆ ಭಾಳ ನಡಿತೈತಿ. ಅಲ್ಲಿ ಏನೇ ದೋಷಗಳಿದ್ದರೂ ಕೂಡ ಅಲ್ಲಿ ಬಂದು ಹೋಗ್ತಾರೆ. ಪ್ಲಸ್ ಈಗ ಮನೆಯೊಳಗೆ ಹೊಳ್ಳ ಮಳ್ಳ ಕಾಣ್ತಿರ್ತೈತೆ ರೀ ಹಂಗೆ ನಾಗಪ್ಪ, ಅಂಥ ಟೈಮ್ನಾಗೂ ಅಲ್ಲಿಗೆ ಬಂದು ಹೋಗ್ತಾರೆ. ಭಾಳ ದೊಡ್ಡ ಕ್ಯೂ ಇರ್ತೈತೆ ರೀ. ಇನ್ನು ಬೆಣ್ಣೆ ಹಳ್ಳ, ವೆರಿ ಫೇಮಸ್ ಬೆಣ್ಣೆ ಹಳ್ಳ. ಇದು ಹುಬ್ಳಿಯಿಂದ ನರಗುಂದಕ್ಕೆ ಹೋಗೋ ಹೈವೇದಾಗ ಹತ್ತೈತಿ. ಇದು ಎರಡು ಮೂರು ಕಡೆ ಐತ್ರಿ. ನಮ್ಗೆ ಇದು ಮಾತ್ರ ಪದೇ ಪದೇ ನಮ್ಗೆ ಸಿಗುವಂಥ ಹಳ್ಳ. ನವಲ್ಗುಂದ ಎಂಟ್ರ ಆದ್ವಿ ನೋಡ್ರಿ. ಇನ್ನು ಬೆಣ್ಣೆ ಹಳ್ಳ ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, ಭಾಳ ಬರ್ತೈತೆ ರೀ ಮೊದಲು. ಈಗ ಕಡಿಮೆ ಆಗೈತೆ, ದೊಡ್ಡ ಬ್ರಿಡ್ಜ್ ಕಟ್ಟೋದಾಗಿಂದ ಕಡಿಮೆ ಆಯಿತು. ಸೊ ಇಲ್ಲಿ ನೋಡ್ರಿ, ಸರ್ಕಲಿಂದ ನಾವು ರೈಟಿಗೆ ತೊಗೊಂಡ್ವಿ ಅಂತಂದ್ರೆ ಒಳಗಡೆ ಮಾರ್ಕೆಟ್ ಬರ್ತೈತಿ. ಮಾರ್ಕೆಟ್ಗೆ ಆ್ಯಕ್ಚುಲಿ ಎರಡು ರೋಡ್ ಅದಾವ ನಾವು ಈ ಹಾಸ್ಪಿಟ್ಲಿಗೆ ಹೋಗಾಕ. ಈಗ ನಾ ತೋರಿಸ್ತೇನೆ ನೋಡ್ರಿ, ಇಲ್ಲೊಂದು ಗುಡಿ ಐತಲ್ಲ, ಈ ಗುಡಿಯಿಂದನ ರೈಟಿಗೆ ಹೋದ್ವಿ, ಇಲ್ಲೇ ರೈಟಿಗೆ ಹೊಳ್ಬಿಟ್ವಿ ಅಂದ್ರೂ ಬರ್ತೈತಿ. ಇಲ್ಲಿಂದ ಹೋದ್ವಿ ಅಂತಂದ್ರೆ ಏನಾಕೈತ್ರಿ, ಕಾರ್ ಪಾರ್ಕ್ ಮಾಡಿ ನಡ್ಕೊತ ಹೋಗಬೇಕು. ಅದಕ್ಕೆ ಸ್ಟ್ರೇಟ್ ಮಾರ್ಕೆಟ್ನಾಗಿಂದ ಹೋದ್ವಿ ಅಂತಂದ್ರೆ ನಾನು ಇಳಿಸ್ತಾರ ಇವ್ರು, ಆಮೇಲೆ ಕಾರ್ ಪಾರ್ಕ್ ಮಾಡಿ ಬರ್ತಾರೆ. ಯಾಕಂದ್ರೆ ಕಾಲ್ ಬರಾಕ್ತೈತ್ರಿ ಸರ್, ಹತ್ತು ಮಂದಿ ನೋಡ್ತಾರೆ ಬೆಳಿಗ್ಗೆ, ಹೀಗಾಗಿ ಭಾಳ ರಶ್ ಇರ್ತೈತ್ರಿ ಇಲ್ಲಿ. ಆ್ಯಕ್ಚುಲಿ ಈಗ ನಾವು ಮಾರ್ನಿಂಗ್ ಬಂದೇವು ಅಂಥೇಳಿ ಏನೂ ಇಲ್ಲರಿ, ಇನ್ನು ಸ್ಟಾರ್ಟ್ ಆಕೈತೆ ನೋಡ್ರಿ. ಸೊ ಈಗ ಹನ್ನ ಹತ್ತು ಹನ್ನೆರಡು ಮಂದಿ ನೋಡ್ತಾರೆ ರೀ ಡಾಕ್ಟ್ರ್. ಆಮೇಲೆ ಏನು ಮಾಡ್ತಾರೆ ಅಂದ್ರೆ ಹನ್ನೊಂದುವರೆಗೆ ಬರ್ತಾರೆ, ಅಲ್ಲಿಂದ ನಾಲ್ಕು ಗಂಟೆ ತನಕ ನೋಡ್ತಾರೆ, ಮತ್ತು ಸಂಜೆ ಏಳು ಗಂಟೆಗೆ ಬರ್ತಾರೆ. ಭಾಳ ಅಂದ್ರೆ ಭಾಳ ರಶ್ ಇರ್ತೈತೆ ರೀ, ನೂರು ನೂರೈವತ್ತು ಪಾಳಿ ಇರ್ತಾವೆ, ಸಿಗೋದನೇ ಇಲ್ಲ. ಸೊ ಅಲ್ಲಿ ತೋರಿಸ್ಕೊಂಡು ಏನು ಮಾಡಿದ್ವಿ ಅಂದ್ರೆ ಒಂದು ಹೋಟೆಲಿಗೆ ಬಂದ್ವಿ. ಅಲ್ಲೇ ನಿಯರ್ ಹೋಟೆಲ್ ಐತ್ರಿ ಇದು, ಉಡುಪಿ ಹೋಟೆಲ್ ಅಂತ ಹೇಳಿ ಮಸ್ತ್ ಐತಿ. ಆ್ಯಕ್ಚುಲಿ ರೀಕನ್ಸ್ಟ್ರಕ್ಟ್ ಮಾಡ್ಯಾರ, ಭಾಳ ಖುಷಿ ಅನ್ನಿಸ್ತು. ಈಗ ಒಂದು ಎರಡು ಮೂರು ಸರಿ ಬಂದಾಗ ನಾವು ಬೇರೆ ಕಡೆ ತಿಂದಿದ್ವಿ. ನನ್ನ ಮಗ ನೋಡ್ರಿ ಇಡ್ಲಿ ವಡಾನ ತಿಂತಾನಂತ ತೊಗೊಂಡ, ಬಟ್ ಸಾಂಬಾರು ಕುಡಿಯಾಕತ್ತಾನ. ಯಾಕೆ ಅಂತಂದ್ರೆ ಅವ್ನಿಗೆ ಬಾಯಿ ಸಪ್ಪಾಗೈತ್ರಿ. ಹಿಂಗಾಗಿ ಚಲೋ ನಾಷ್ಟ ಮಾಡ್ಕೊಂಡ್ವಿ, ಚಹಾ ಕುಡಿದು ಹೊರಗೆ ಬಿದ್ವಿ. ಇನ್ನು ಇಲ್ಲಿ ಸಂತಿ ಹೇಳ್ಬೇಕಂದ್ರೆ ಇಷ್ಟು ಮಸ್ತ್ ಇರ್ತದಂದ್ರೆ ಅಷ್ಟು ಮಸ್ತ್ ಇರ್ತೈತ್ರಿ. ನಮ್ಮ ಊರು ಬಿಟ್ವಿ ಅಂತಂದ್ರೆ ನಾವು ಇಲ್ಲೇ ಸಂತಿ ತೊಗೊಳ್ಳೋದು.
ಅಂದ್ರೆ ನಮ್ಮ ಊರಂದ್ರೆ ನಾವು ಈಗ ಇರ್ತೀವಲ್ಲ ರೀ ಗಂಡನ ಮನೆ, ಆ ಊರು ಬಿಟ್ರೆ ಅಲ್ಲಿ ಹಂಗೆ ಇಲ್ಲೂ ಫ್ರೆಶ್ ಇರ್ತೈತಿ. ನಮ್ಮ ತವ್ರ ಮನ್ಯಾಗ ಅಷ್ಟು ನನಗೆ ಕಾಯಿಪಲ್ಲೆ ಚಲೋ ಅನ್ಸೋದಿಲ್ಲ. ಸೊ ಭಾರಿ ತಾಜಾ ತಾಜಾ ಇರ್ತೈತೆ ರೀ, ಮಸ್ತ್ ಇರ್ತೈತಿ. ನಮ್ಮ ಊರಾಗೂ ಮಸ್ತ್ ಸಿಗ್ತೈತಿ, ನಾವು ಹೊರಗೆ ಹೋಗಂಗಿಲ್ಲಲ್ರಿ. ಇಲ್ಲಿ ಹಿಂಗಾಗಿ ಮಾರ್ಕೆಟಿಗೆ ಬಂದ್ವಿ ಅಂದ್ರೆ ಫಿಕ್ಸ್ ತೊಗೊಂಡು ಹೋಗತ್ತೇವೆ ನಾವು. ಯಾಕೆ ಅಂತಂದ್ರೆ ಮೇನ್ ರೀಸನ್ ನನಗೆ ನಾ ತವ್ರ ಮನ್ಯಾಗ ಏನು ತಿಂತೇವಲ್ಲ ಕಾಯಿಪಲ್ಲೆ ಅವು ನನಗೆ ಇಲ್ಲಿ ಸಿಗ್ತಾವೆ. ನಮ್ಮ ಊರೊಳಗೆ ಹಾಗೆಲ್ಲ ಸಿಗೋಲ್ಲ. ಬುಳ್ಗಾಯಿ ಮತ್ತು ಇನ್ನೊಂದು ಏನು ರೀ ಚಾ ಇದು ರೀ ಪ ಕರ್ಚಿಕಾಯಿ ಅವೆಲ್ಲ ಸಿಗ್ತಾವೆ. ನಂಗೆ ಅವು ಭಾಳ ಇಷ್ಟ ಆಕ್ಕವ್ರಿ, ನಮ್ಮ ಊರಾಗ ಸಿಗೋದಿಲ್ಲವ. ಯಾವಾಗಾರು ಒಮ್ಮೆ ರೈತ ಹಚ್ಚಿರ್ತಾರೆ, ನಾವಾರ ಕಂಟಿನ್ಯೂಸ್ ಹೋಗೋಲ್ಲ. ಸೊ ಇನ್ನು ಸ್ಟ್ರೇಟ್ ನಮ್ಮ ಊರಿಗೆ ಬಂದ್ಬಿಡ್ಬೇಕು ಅನ್ಕೊಂಡ್ವಿ, ಬಟ್ ನಮ್ಮ ಮಮ್ಮಿ ಕಾಲ್ ಮಾಡಾಕತ್ಲರಿ ಅಷ್ಟೊತ್ತಿಗೆ. ಸೊ ನನ್ನ ಮಗ ಹೆಂಗೆ ಡ್ಯಾನ್ಸ್ ಮಾಡಾಕತ್ತಾನ ನೋಡ್ರಿ ಹಾಡಿಗೆ. ಹಾಡು ನೋಡಿದ್ರೆ ಭಾಳ ಮೆಲೋಡಿಯಸ್ ಐತಿ. ಸೊ ಫುಲ್ ಎಂಜಾಯಿಂಗ್ ಮೂಡ್ನ್ಯಾಗ ಅದಾನ, ಜ್ವರ ಕಡಿಮೆ ಆಗ್ಯಾವ ಅವಂಗ. ಮುಂದೆ ಇನ್ನು ಊರಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಅಷ್ಟೊತ್ತಿಗೆ ನಮ್ಮವ್ವ ಕಾಲ್ ಮಾಡಾಕತ್ರು. ಯಾಕಪ್ಪ ಅಂತಂದ್ರೆ ದೀಪಾವಳಿ ಪರಾಳ ಐತಿ ತೊಗೊಂಡು ಹೋಗಂತೇಳಿ. ನಾನು ಅದ್ರಾಗ ದಸರಾಕ್ಕೂ ಹೋಗಿರಲಿಲ್ಲ, ಒಟ್ಟು ದೀಪಾವಳಿಗೆ ಅವ್ರು ಬಂದರು ಭಾಳ ಇನ್ನೂ ಕಂಪ್ಲೀಟಾಗಿ ಮಾಡ್ಕೊಂಡಿರ್ಲಿಲ್ಲ ಅಂತ. ಹೀಗಾಗಿ ಸೊ ಅಮರುಗೊಳ ಇನ್ನೊಮ್ಮೆ ನೋಡಿದ್ವಿ ನಾವು. ಹೋಗುವಾಗೊಮ್ಮೆ ಬರುವಾಗೊಮ್ಮೆ ನಮಸ್ಕಾರ ಮಾಡ್ಕೊತನ ಹೋಗ್ತೀವಿ ರೀ. ಸೊ ದೂರಿಂದ ನಮ್ಮ ನರಗುಂದ ಗುಡ್ಡ ಕಾಣಕತ್ತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತ್ರಿ. ಯಾಕಪ್ಪ ಅಂತಂದ್ರೆ ತವ್ರ ಮನೆ ಅಂದ್ರೆ ನಿಜವಾಗ್ಲೂ ಅದೊಂದು ಹೇ ಏನಂತಂದ್ರೆ ಹೇಳಾಕ ಮಾತು ಬರಂಗಿಲ್ಲ. ನಾವು ಬೇರೆ ಯಾವಾಗಾದರೂ ಒಮ್ಮೆ ಬರ್ತೀವಿ, ಬಂದರೂ ಎರಡು ದಿನ ಇರ್ತೀವಿ. ರೇರ್ ರೀ ನಾನು ಬರೋದು. ಅಲ್ಲಿ ಮಕ್ಳ ಸ್ಕೂಲ್ ಇದಾಗ್ಬಿಡೈತಿ. ಇದು ನನ್ನ ನಾ ಕಲ್ತ ಸ್ಕೂಲ್ ರೀ ಇದು. ಎಷ್ಟು ಖುಷಿ ಆಯ್ತಂದ್ರೆ ನೋಡಿ, ನಾನು ಪ್ರತಿ ಸರಿ ನನ್ನ ದೊಡ್ಡ ಮಗು ತೋರ್ಸೇ ತೋರ್ಸಿರ್ತೀನಿ. ಅಮ್ಮ ಎಷ್ಟು ಸರಿ ತೋರಿಸ್ತೀಯ ಅಂತಂತಾನ. ಬಂತು ನೋಡ್ರಿ ನಮ್ಮ ಮನೆ. ಆ್ಯಕ್ಚುಲಿ ನಮ್ಮ ಸ್ಕೂಲ್ ಭಾಳ ದೊಡ್ಡದಾಗಿ ಕನ್ಸ್ಟ್ರಕ್ಟ್ ಮಾಡ್ಯಾರಿ, ಭಾಳ ಖುಷಿ ಅನ್ನಿಸ್ತೈತಿ ಈಗ. ಮೊದಲು ಹೀಗೆಲ್ಲ ಇರಲಿಲ್ಲ. ಸೊ ಜಾಗ ದೊಡ್ಡದಿತ್ತು ಅಷ್ಟೆ. ಬಂತು ನೋಡ್ರಿ ನಮ್ಮ ಮನೆ. ಇನ್ನು ಫುಲ್ ಒಂಥರ ಹ್ಯಾಪಿನೆಸ್, ಅದೇನೋ ಸಂತೃಪ್ತಿ, ಒಂದು ಖುಷಿ. ಅದು ಒಂದು ಜನ ಕ್ಷಣ ನೋಡುವಲ್ಬೇಕ. ನಮ್ಮ ಅಜ್ಜಿ ಬಂದು ನಿಂತಾಳ ಆಗಲಿ, ನಮ್ಮ ಅಜ್ಜಿ ದೊಡ್ಡ ಖುಷಿ ಆಗೈತಿ. ಒಟ್ಟು ಬಾ ಅಂದ್ರೆ ಬಂದಿರಲಿಲ್ಲ ನಾನು. ನಮ್ಮ ಅಳಿಯ ಫುಲ್ ಸ್ಮೈಲಿಂಗ್ ಸ್ಮೈಲಿಂಗ್ ಒಳಗೆ ಅದಾನ. ಅವಂಗೆ ಎಷ್ಟು ಖುಷಿ ಆಗ್ಬಿಟ್ಟದಂದ್ರೆ ಅಷ್ಟು ಖುಷಿ ಆಗೈತಿ. ನಾವು ಇವ್ನ್ಕಿಂತ ಸೊಸೆ ಮೇಲೆ ಭಾಳ ಜೀವ ಅದೇವಿ ರೀ ಖರೆ ಅಂದ್ರೆ, ಬಟ್ ಇವ ಭಾಳ ಜೀವ ಅದಾನ ನಮ್ಮ ಮೇಲೆ. ನಮ್ಮ ಅಜ್ಜಿ ನೋಡ್ರಿ ಫುಲ್ ಕುಂಟ್ಕೊಂತ ಕುಂಟ್ಕೊಂತ ಅಡ್ಡಾಡುವಳ್ಯಾಕ. ಬಟ್ ಮೊಮ್ಮಗಳ ಜೊತೆ ಮಾತಾಡ್ಬೇಕಾಗೈತಿ, ನನ್ನ ಮಗನ ಜೊತೆ ಮಾತಾಡ್ಬೇಕಾಗೈತಿ ಆಕಿಗೆ. ಇನ್ನು ಚಹಾ ಮಾಡಿಕೊಟ್ಲು ನಮ್ಮ ತಮ್ಮನ ಹೆಂಡತಿ, ಚಹಾ ಕುಡಿದ್ವಿ. ಸೊ ಆಕಿ ವರ್ಕ್ ಮಾಡ್ತಾಳೆ, ಆದರೂ ಕೂಡ ಎಷ್ಟೇ ಟ ಇದು ಇದ್ರೂ ಬಿಡು ಮಾಡ್ಕೊಂಡು ನಮ್ಗೆ ಯಾವಾಗ ಬಂದರೂ ಇದೇ ರೀತಿ ನೋಡ್ಕೊತಾಳ್ರಿ. ನಮ್ಮ ಅಮ್ಮನ ನಮ್ಮ ತಮ್ಮ ಭಾಳ ಕಾಡಿಸ್ತಾನ. ಈಗ ಹೂ ಕಟ್ಟಾಕತ್ತಾಳೆ ನೋಡ್ರಿ. ಈಕಿ ಕಣ್ಣು ಕರೆಕ್ಟ್ ಅದಾವು, ಹಲ್ಲು ಕರೆಕ್ಟ್ ಅದಾವು, ಕಿವಿ ಕರೆಕ್ಟ್ ಅದಾವು, ಕಾಲು ಒಂದು ಸ್ವಲ್ಪ ಟಕ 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 ಅಂತಾವು. ಅದು ಬಿಟ್ರೆ ಇನ್ನೂ ಕುದುರೆ ಇದ್ದಂಗೆ ಇರ್ತಿದ್ಲಿಕ್ಕಿ ನಮ್ಮಮ್ಮ. ಭಾಳ ಅಂದ್ರೆ ಭಾಳ ಇಷ್ಟ ಆಕಾಳ ನಮ್ಗೆ. ಆಕಿನ ಕಾಡ್ಸೋದಂದ್ರೆ ನಮ್ಗೆ ಇಷ್ಟ, ಸ್ಪೆಷಲಿ ನಮ್ಮ ತಮ್ಮಗಳಿಗೆ ಭಾಳ ಇಷ್ಟ ರೀ. ಸೊ ಇಲ್ಲಿ ನೋಡ್ರಿ ನಮ್ಮದೆಲ್ಲ ಹಿತ್ಲ ಇದೆ.
ಒಂದು ಹಣ್ಣಿನ ಗಿಡ ಇಲ್ಲ ಅನ್ನಂಗಿಲ್ಲ, ಎಲ್ಲ ಹಚ್ಚಾಳ ನಮ್ಮ ಮಮ್ಮಿ. ನಮ್ಮ ಪಪ್ಪಾನು ಹಚ್ಚಿದ್ರಿ, ಎಲ್ಲ ಅವ್ರದ್ದಿದೆ. ಭಾಳ ಅವ್ರ ನೆನಪಿರ್ತಾವೆ ಇದ್ರಾಗ ನಮ್ಗೆ ಯಾವಾಗ್ಲೂ. ಸೊ ಈ ಮಾವಿನಕಾಯಿ ಗಿಡ ಅಂತೂ ಟ್ವೆನ್ ಟ್ವೆಲ್ವ್ ಅವರ್ಸುನು ಅದೇ ಸಾರಿ ಟ್ವೆಲ್ವ್ ಮಂತ್ಸು ಕೂಡ ಇರ್ತೈತೆ ರೀ. ಈ ಗುಲಾಬಿ ಗಿಡ ನೋಡ್ರಿ, ಆ್ಯಕ್ಚುಲಿ ಒಬ್ರದ್ದು ಮುರ್ಕೊಂಡು ಮುರ್ಕೊಂಡು ಹಚ್ಚಿದಾರೆ ಇವ್ರು. ಈ ನಮೂನಿ ಹೂ ಬಿಡ್ತೈತಿ. ನಾನು ತಂದಿಲ್ಲ ಹಚ್ಚೇನಿ ರೀ, ಹೂ ಭಾರಿ ಬಿಡ್ತೈತಿ. ಸೊ ಏನೇನೋ ಕಟ್ಟ್ಯಾಳ ನಮ್ಮ ತಮ್ಮನ ಹೆಂಡ್ತಿನೂ ಡಬ್ಬಿ ಇಟ್ಕೊಂಡು ಬಂದಾಳ, ನಮ್ಮ ತಮ್ಮ ಇಬ್ಬರನ್ನೂ ಎತ್ಕೊಂಡು ನಿಂತಾನ. ಸೊ ಅವ್ ನನ್ನ ಮಗನ ಬರುಲ್ಲ ಹೋಗಂತ ಬಾಗ್ಲ ಹಾಕಾಕತ್ತಿದ್ದ. ಆದರೂ ನಮ್ಮ ತಮ್ಮ ರಂಬಿಸಿ ಕಳ್ಸಿದ್ರಿ. ಹೋಗುವಾಗ ಭಾಳ ಬೇಜಾರು ಅನ್ಸಾಕತ್ತಿತ್ತು ನನ್ಗೆ. ಸೊ ಅದನ್ನ ನೆನಪು ಮಾಡ್ಕೊಂತನ ಬಂದೆ. ಮನೆಗೆ ಬಂದು ಇವತ್ತು ಗೌರಿ ಹುಣ್ಣಿಮೆ ಅಲ್ರಿ, ಸಕ್ರೆ ಆರತಿನೂ ಕೊಟ್ಟಿದ್ರು ನೆನಪಲ್ಲೇ. ಸೊ ಏನೇನು ಡಬ್ಬಿ ಕಟ್ಟಾರ ಅಂತ ತೋರಿಸ್ತೇನಂತ. ಆಮೇಲೆ ನಾ ಹಿಟ್ಟಿನೂ ದೀಪ ಮಾಡ್ಕೋಬೇಕಂತೇಳಿ ಹಿಟ್ಟನ್ನ ನಾದ್ಕೊಂಡೆ. ಬಟ್ ಸ್ವಲ್ಪ ಮೆತ್ತಗಾಗ್ಬಿಡ್ತ್ರಿ ಹಿಟ್ಟು, ಹೀಗಾಗಿ ದೀಪ ಕರೆಕ್ಟ್ ಬರಲಿಲ್ಲವ. ಸ್ವಲ್ಪ ಗಟ್ಟಿ ನಾದ್ಕೋಬೇಕ್ರಿ, ಗಟ್ಟಿ ನಾದ್ಕೊಂಡ್ರೆ ಚಲೋ ಬರ್ತೈತಿ. ನನ್ನ ಸಣ್ಣ ಮಗ ಬೇರೆ ಭಾಳ ಅಂದ್ರೆ ಭಾಳ ಕಿರಿಕಿರಿ ನಡ್ಸಿದ್ರಿ ಇವತ್ತು. ಅವ್ನು ಮೋಸ್ಟ್ಲಿ ಹೊಟ್ಯಾಗ ಜ್ವರ ಇದ್ದು ಏನೋ ಭಾಳ ತ್ರಾಸ ಮಾಡ್ಕೊಳಕತ್ತಿದ್ದ. ಹಂಗೆ ಗುದ್ದಾಡ್ಕೊಂತ ನಾನು ಆ್ಯಕ್ಚುಲಿ ಮುಗಿಸ್ಕೊಂಬಿಡ್ಬೇಕೆಲ್ಲ ಅಂದ್ಕೊಂಡೆ, ಬಟ್ ನಂಗೆ ಟೈಮ್ ಸಿಗಲೇ ಇಲ್ಲರಿ, ಭಾಳ ಲೇಟ್ ಆತು. ಸೊ ಈ ಹಿಂಗೆ ಮೆತ್ತಗಾಗ್ಬಿಡ್ತ್ರಿ ಹಿಟ್ಟು. ಅದ ಹಿಟ್ಟು ಮೆತ್ತಗಾಗಣ ಏನು ಮಾಡೋದಿನ್ನು, ಸುಮ್ಮನೆ ತೆಗೆದು ಸೈಡಿಗೆ ಇಟ್ಟು ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆತಂತೇಳಿ. ಆಗ ಮತ್ತು ಇನ್ನೊಂದು ಏನಾತಂದು ದೀಪ ಮಾಡೋಕ್ಕೂ ನನ್ನ ಮಗ ಪಟ್ನ ಬಿಡಲೇ ಇಲ್ಲರಿ ಸಣ್ಣ ಮಗ. ಹೀಗಾಗಿ ಭಾಳ ಲೇಟಾಗಿ ಹಿಟ್ಟು ನೆನೆದು ಬಿಡ್ತು. ಆಮೇಲೆ ಇದಿಷ್ಟು ಎರಡು ಉಂಡೆ ಮಾಡ್ಕೊಂಡು ಎರಡು ದೀಪ ಅಲ್ರಿ, ಸ್ವಲ್ಪ ಸಾಕು ಹಿಟ್ಟು ನಮ್ಗೆ. ಆ್ಯಕ್ಚುಲಿ ಭಾಳ ಚಂದ ಕುಂದಿರ್ತಾವ್ರಿ ಅವ. ನಮ್ಮ ಮಮ್ಮಿದು ಭಾಳ ಚಂದ ಮಾಡ್ತಿದ್ರು. ನಾನು ಸೀಗೆ ಹುಣ್ಣಿಮೆಗೆ ಆಲೂಗಡ್ಡೆ ಮಾಡ್ಕೊಂಡಿದ್ದೆ. ನಾನು ಈಗೂ ಆಲೂಗಡ್ಡೆ ಮಾಡಿದ್ರೆ ಚೆನ್ನಾಗಿ ಆಕಿದ್ನಿ, ಹಿಟ್ಟಿನೂ ಮಾಡೋಣ ಅಂತ ಅಂದ್ಕೊಂಡೆ. ಅದ್ರಾಗ ಮನೆಯೊಳಗೆ ಮಗಗೆ ಆರಾಮೊಂದಿಲ್ಲ, ಭಾಳ ಅಂದ್ರೆ ಭಾಳ ಕಿರಿಕಿರಿ ಆಗತೈತಿ. ಸೊ ಅದೇನೋ ಅಂತಾರಲ್ಲ, ಟ್ರೈಯಿಂಗ್ ಟು ಬಿ ಪರ್ಫೆಕ್ಟ್ ಅಂಥೇಳಿ ಗುದ್ದಾಡಿದೆ. ಎಟ್ಲೀಸ್ಟ್ ಒಂದು ಶೇಪರ ಬರಲಿ ಅಂತ ಗುದ್ದಾಡಿದೆ. ಬಟ್ ಅವು ಇದಾಗಕತ್ತು ರೀ, ಹಿಂಗೆ ಹೊಳ್ಳಾಡಕತ್ತ ದೀಪ ಸರಿಯಾಗಲಿಲ್ಲ. ಅಷ್ಟೊತ್ತಿಗೆ ನನ್ನ ಮಗ ಭಾಳ ಕಾಡಕತ್ತ. ಹಿಂಗೆ ದೀಪದ ಶೇಪ್ ಮಾಡಿ ಇಟ್ಟೆ ಬಡ ಬಡ ಬೆ ಎದ್ಬಿಟ್ಟೆ ರೀ. ಯಾಕಂದ್ರೆ ಇವತ್ತು ಕಾರ್ತಿಕ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಹೆಂಗಲ್ಲ ಹಂಗೆ ಏನೋ ಇವತ್ತು ಮುನ್ನೂರ ಅರವತ್ತೈದು ದೀಪ ಬೆಳಗಬೇಕು, ಹಚ್ಚಬೇಕು, ಮಕ್ಕಳಿಗೆ ಚ ಚಲೋ ಆಗ್ತೈತಿ ಅಂಥೇಳಿ ಕೇಳಿದ್ದೆ ವರ್ಷಾನ್ ಪೂರ್ತಿ ಇದನ್ನು. ಅದಕ್ಕೆ ನಾನು ಹಿಂದಿನ ದಿನಾನ ಈ ರೀತಿಯಾಗಿ ಅದು ಆ್ಯಕ್ಚುಲಿ ರೆಡಿಮೇಡ್ ಸಿಗುತ್ತಂತ್ರಿ ನನಗೆ, ನಮ್ಮೂರೊಳಗೆ ಸಿಗಲಿಲ್ಲ, ಭಾಳ ಹುಡುಕಿದೆ ನಾನು, ಸಿಗಲಿಲ್ಲ. ಮೊದ್ಲು ಸ್ವಲ್ಪ ವಿಚಾರ ಬಂದಿದ್ರೆ ಆನ್ಲೈನ್ ತರ್ಸ್ಕೊಂಬಿಡ್ಬೇಕಾಗಿತ್ತು, ಅದು ಮಾಡೋಕ್ಕಾಗಲಿಲ್ಲ. ಸೊ ಒಂದು ಯೂಟ್ಯೂಬ್ನಾಗ ನೋಡಿದೆ ಈ ರೀತಿ ಮಾಡ್ಬೋದು ಅಂಥೇಳಿ. ಮುನ್ನೂರ ಅರವತ್ತೈದು ದೀಪ ನಾ ಮನ್ಯಾಗ ರೆಡಿ ಮಾಡ್ಕೊಂಡೆ ರೀ ಅದನ್ನು. ಹಿಂಗೆ ಹಿಂಗೆ ಮಾಡ್ಕೊಂಡು ಹಿಂದಿನ ದಿನಾನ ಮಾಡಿಟ್ಕೊಂಡಿದ್ದೆ. ಬಟ್ ಅದು ಶೇಪ್ ಹೆಂಗಾಗೈತೆ ಅಂತಂದ್ರೆ ನಿಜ ಹೇಳ್ತೇನೆ, ಭಾಳ ಅಂದ್ರೆ ಭಾಳ ಆಡ್ ಅನ್ಸಾತಿತ್ತು ನಂಗೆ ಅದನ್ನು ನೋಡಿದ್ರೆ. ಮತ್ತು ಬಟ್ ಕರೆಕ್ಟ್ ಎಣಿಸಿ ಮುನ್ನೂರ ಅರವತ್ತೈದು ಇಟ್ಕೊಂಡಿದ್ದೆ. ನಮಗೇನು ರೀ ಪೂಜೆ ಆಗಬೇಕು. ಮತ್ತು ಸ್ವಲ್ಪ ಏನಾಗ್ತೈತೆ ಅಂತಂದ್ರೆ ಒಂದೊಂದು ಸಾರಿ ನಾವು ಇವು ಮಾಡದೇ ಇರುವಂಥ ಪದ್ಧತಿಗಳ ಹೊಸವು ಮಾಡಾಕತ್ತೀವಿ ಅಂದಾಗ ಒಂದು ಹೆಚ್ಚು ಕಡಿಮೆ ಆಗ್ತೈತಿ. ಮತ್ತು ನಾನು ನೆಕ್ಸ್ಟ್ ಇಯರ್ ಮಾಡುವಾಗ ಹಿಂಗೆ ಇರೋದಿಲ್ಲ. ಸೊ ನಾ ಯಮದೀಪಾರಾಧನೆ ಮಾಡಿದ್ನಲ್ಲ, ಅದು ಫಸ್ಟ್ ಟೈಮ್ ರೀ, ಇದು ಫಸ್ಟ್ ಟೈಮನ್ನ ಮಾಡತ್ತಿದ್ದೆ. ಆ್ಯಕ್ಚುಲಿ ಮಾಡಬೇಕಂತ ಕಾರ್ತಿಕ್ ಸೋಮವಾರ ಮಾಡಬೇಕಂತ, ಇಲ್ಲಂತಂದ್ರೆ ಕಾರ್ತಿಕ್ ಹುಣ್ಣಿಮೆ ಅಂತೂ ಶ್ರೇಷ್ಠ ದಿನ ಅಂತ ಕಾರ್ತಿಕ್ ಸೋಮವಾರ ಮಾಡ್ಬೋದು. ಯಾರಿಗ್ಯಾರು ತಪ್ಪಿತ್ತು ಅಂತಂದ್ರೆ ಕಾರ್ತಿಕ್ ಸೋಮವಾರ ದಿನ ಮಾಡಿರಿ. ಇದು ಸಪ್ರೇಟ್ ಲಾಗುನ ಹಾಕ್ತೀನಿ ನೋಡ್ರಿ. ಹಿಂಗಾಗೈತೆ ನಮ್ಮ ಬತ್ತಿ. ಅದು ಎಷ್ಟು ಚಂದ ಐತಂದ್ರೆ ಬತ್ತಿ ಆನ್ಲೈನ್ ನೋಡಿದ್ರಂದ್ರೆ ನೀವು ಭಾಳ ಚಂದ ಐತಿ, ಬಟ್ ಇದು ಹಂಗಿಲ್ಲ. ಯಾಕಂದ್ರೆ ಇದು ಹೋಮ್ ಮೇಡ್ ಐತಿ. ಇದು ಹೆಂಗೆ ಹೋಟೆಲ್ನಾಗಿನ್ಕಿಂತ ಹೋಮ್ ಮೇಡ್ ಬೇರೆ ಇರ್ತೈತಲ್ಲ ಆ ರೀತಿ. ಅವ್ನು ಮತ್ತೊಂದು ಸ್ವಲ್ಪ ಸರಿ ಮಾಡಿಕೊಂಡೆ, ನೈಟೆಲ್ಲ ಅಷ್ಟೇ ಮಾಡಿಟ್ಟಿದ್ನಿ. ಇನ್ನು ಮತ್ತೊಂದು ಸ್ವಲ್ಪ ಸರಿ ಮಾಡಿಕೊಂಡೆ. ಒಂದು ಬಾಳಿದ ಅಂದ್ರೆ ಅಡ್ಕೆ ಎಲಿದ ತೊಗೋಬೇಕ್ರಿ ತಿನ್ನೋ ತಾಟ್ನ್ಯಾಗ. ಅದ್ರೊಳಗೆ ಅಕ್ಕಿ ಹಾಕೋಬೇಕು. ಅಕ್ಕಿ ಹಾಕ್ಕೊಂಡು ದೊಡ್ಡ ಪಂತಿ ತೊಗೋಬೇಕ್ರಿ. ಇದ್ರಾಗ ದೊಡ್ಡ ಪಂತಿ ತೊಗೊಂಡು ಆ್ಯಕ್ಚುಲಿ ಇದನ್ನು ಹಿಂದಿನ ದಿನಾನ ಬತ್ತಿ ಮಾಡ್ಕೊಂಡು ನೆನೆಯಾಕೆ ಇಡ್ಬೇಕು. ನನಗಂತೂ ಏನೂ ಆಗಿಲ್ಲ, ಯಾಕಂದ್ರೆ ಹಿಂದಿನ ದಿನ ಅಂತೂ ನನ್ನ ಮಗ ಇಷ್ಟು ಕಾಡಿದ್ರಿ ನನ್ಗೆ, ಇವತ್ತು ಭಾಳ ಕಾಡ್ಯಾನ. ಹೀಗಾಗಿ ಈ ದೀಪ ಒಂದು ಹಚ್ಚಿದ್ದೆ ನಾನು, ಆರತಿ ಮಾಡಲೇ ಇಲ್ಲ ಪಟ್ನ ಅಂಥೇಳಿ. ನಾ ಎರಡೂ ಒಮ್ಮೆ ಮಾಡ್ಕೋಬೇಕು ಅಂಥೇಳಿ ಭಾಳ ಅಂದ್ಕೊಂಡಿದ್ದೆ. ಸೊ ಇನ್ನು ಈ ಪಂತಿಗೆ ಏನು ಮಾಡ್ಬೇಕಂತಂದ್ರೆ ಕುಂಕುಮ ಹಚ್ಕೋಬೇಕ್ರಿ. ಕುಂಕುಮ ಹಚ್ಚಿ ಇದಕ್ಕೆ ಏನು ಮಾಡ್ಬೇಕಂದ್ರೆ ಬತ್ತಿ ಇಡ್ಬೇಕು. ಅಲ್ಲೇನ ನೀವು ಅಕ್ಕಿ ಹಾಕಿಟ್ರಲ್ಲ ಅದ್ರಾಗ ಒಂದು ಸ್ವಸ್ತಿಕ್ ತೆಗೆದ ನೀವು ಯಾಕಡಾರು ನಡಕರ್ ತೆಗೀರಿ, ಸೈಡರ್ ತೆಗೀರಿ. ಸೊ ಅಲ್ಲೊಂದು ಕಡೆ ಏನು ಮಾಡ್ಬೇಕಂತಂದ್ರೆ ಸ್ವಸ್ತಿಕ್ ತೆಗಿಬೇಕ್ರಿ. ಸ್ವಸ್ತಿಕದ ಮೇಲೆ ಇದನ್ನ ಇಡ್ಬೇಕು. ಆ್ಯಕ್ಚುಲಿ ಸ್ವಲ್ಪ ಕುಂಕುಮ ಅದು ಹಚ್ಚಿನೇ ಇಡ್ಬೇಕು. ಸುತ್ತಲ ಹೂವು ಅಂದ ನೀವು ಬೇಕಾದಂಗೆ ಅಲಂಕಾರ ಮಾಡ್ಕೋಬೋದು. ನನ್ನ ನನಗಿರೋ ಟೆನ್ಷನ್ನಾಗ ಇವತ್ತು ಭಾಳ ಸಿಂಪಲ್ಲಾಗಿ ಮಾಡ್ಕೊಂಡೀನಿ. ನಾ ಇದನ್ನು ಮಾಡುವಾಗ ಆರು ನಲ್ವತ್ತೈದು ಆಗಿತ್ತು ರೀ. ಸೊ ಏಳುವರೆ ಒಳಗೆ ಇದನ್ನು ಮುಗಿಸ್ಕೋಬೇಕಿತ್ತು ದೀಪ ಹಚ್ಚೋದು. ನೀವು ಸಕ್ರೆ ಆರತಿ ಎಷ್ಟೊತ್ತಿಗಾರ ಮಾಡುವಲ್ಲ, ಅಟ್ಲೀಸ್ಟ್ ಇದನ್ನು ಮುಗಿಸ್ಕೋಬೇಕು ಅನ್ನೋದು. ಒಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತಾಗ ಮಾಡೋದಿತ್ತು, ಆಗಿರಲಿಲ್ಲ ನನಗೆ, ಆವಾಗಲೂ ಹೇಳಿದ್ನಲ್ರಿ. ಸೊ ಇನ್ನು ಸಂಜೆಗೆ ಮಾಡ್ಬೇಕು. ಸಂಜೆಗೆ ಆರೂವರೆಯಿಂದ ಏಳುವರೆ ಟೈಮಿಂಗ್ ಇತ್ತು ರೀ. ಅದು ಗೋಧೂಳಿ ಇದ್ರೊಳಗೆ ಮಾಡೋದಿರ್ತೈತಿ. ಹೀಗಾಗಿ ಪಟ ಪಟ ಏನು ಮಾಡಿದೆ ಅಂದ್ರೆ ರೆಡಿ ಮಾಡಿಕೊಂಡೆ. ಎಣ್ಣೆ ಹಾಕ್ಕೊಂಡು ಅದ್ರಾಗ ಹಗ್ಗರ್ಗ ಇಟ್ಟು ನೀರು ಎಣ್ಣೆ ಹಿರ್ಕೊಳ್ಳಿ ಅಂಥೇಳಿ. ಸೊ ಆ್ಯಕ್ಚುಲಿ ಇದಕ್ಕೆ ದೊಡ್ಡ ಬಟ್ಲಾನ ತೊಗೋಬೇಕಾಗಿತ್ತು. ಹೆಂಗೆ ಕಾಣತ್ತದ ನೋಡ್ರಿ ಅದು. ನಿಜ ಹೇಳ್ಬೇಕಂದ್ರೆ ನನಗೆ ನಗು ಬರತ್ತಿತ್ತು, ನಾ ಹೆಂಗೆ ಮಾಡೇನಪ್ಪ ಅಂಥೇಳಿ. ಅದನ್ನ ಇನ್ನೊಂದು ಎರಡು ವಿಡಿಯೋ ಸರ್ಚ್ ಮಾಡೋಷ್ಟು ಟೈಮ್ ಇರಲಿಲ್ಲ ನಂಗೆ. ಪರ್ಫೆಕ್ಟಾಗ್ಯಾರ ನೋಡ್ಕೋಬೋದಾಗಿತ್ತು. ಬಟ್ ಆಮೇಲೆ ಸಿಕ್ತ್ರಿ ನನಗೆ ಇದೆಲ್ಲ ಮಾಡಿದ್ಮೇಲೆ. ಇನ್ನು ಏನು ಮಾಡ್ಬೇಕಂತ ತುಳಸಿ ಮುಂದೆ ಮಾಡ್ಬೇಕ್ರಿ. ನೋಡಿರಿ, ಇದನ್ನು ಮಾಡಬೇಕು ಅಂತಂದ್ರೆ ಮನ್ಯಾಗ ಮಾಡೋರು ತುಳಸಿ ಮುಂದೆ ಹೊರಗಡೆ ಮಾಡ್ಬೇಕು. ತುಳಸಿನ ಯಾವಾಗಲೂ ಒಳಗೆ ತೊಗೊಳಂಗಿಲ್ಲ ರೀ. ಇದು ನಿಮಗೆ ಗೊತ್ತಿರಬೇಕು. ತುಳಸಿನ ಒಳಗೆ ತೊಗೊಂಡ್ರೆ ಲಕ್ಷ್ಮಿ ಹೊರಗೆ ಹೋಗ್ತಾಳೆ. ಇದು ನಮ್ಮ ಪದ್ಧತಿ ಒಳಗೆ ಇರೋದು, ಇದು ನಮ್ಮ ಹಿರಿಯರು ಮಾಡಿದ್ದು. ಯಾಕಂದ್ರೆ ತುಳಸಿ ಮದುವೆ ಲಕ್ಷ್ಮೀನ ನೋಯಿಸಿತ್ತಂತ. ಸೊ ಹೀಗಾಗಿ ತುಳಸಿನ ಯಾವಾಗಲೂ ಒಳಗೆ ಇಟ್ಕೊಳಂಗಿಲ್ಲ, ಹೊರಗೆ ಇಟ್ಟಿರ್ತೀವಿ. ಇದು ಒಂದು ಏನಂತಂದ್ರೆ ಇದಕ್ಕೊಂದು ಕತೆ ಐತ್ರಿ. ವಿಷ್ಣು ಆಕಿನ ಮದುವೆ ಆಗಿ ಬಂದಾಗ ಏನು ಮಾಡ್ತಾನೆ ಮಾಡ್ತಾರಂತಂದ್ರೆ ತು ಆಕಿ ಲಕ್ಷ್ಮಿ ಭಾಳ ನೊಂದ್ಕೊಂಡಿದ್ದಕ್ಕೆ ತುಳಸಿನ ಹೊರಗೆ ಇಡ್ತಾರಂತೆ ಯಾವಾಗ್ಲೂ. ಹೀಗಾಗಿ ಇವತ್ತಿಗೂ ನಾವು ಮನೆ ಎದುರಿಗೆ ತುಳಸಿ ಇಡುವಂಥ ಪದ್ಧತಿ ಐತೆ ನಮ್ಗೆ. ಸೊ ಅಲ್ಲಿ ಆ ತುಳಸಿ ಮುಂದೆ ಇದನ್ನು ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡು ಇದನ್ನ ಏನೂ ಒಳಗೆ ತರಂಗಿಲ್ಲ. ಸೊ ಇದನ್ನು ಅಷ್ಟಪದ್ಮ ಏನಂತಾರಲ್ರಿ, ರಂಗೋಲಿ ಹಾಕ್ಕೊಂಡೆ. ಈ ಹಾಕೊಳ್ಳುವಾಗ ಇಷ್ಟು ಮಿಸ್ಟೇಕ್ ಮಾಡೇನ್ರಿ, ಎರಡನೇ ಸರಿ ಇದು ಆ್ಯಕ್ಚುಲಿ. ಒಂದನೇ ಸರಿ ಅಂತೂ ಪೂರ್ತಿ ರಾಂಗ ಆಗಿತ್ತು. ಎಷ್ಟು ಈಸಿ ಐತ್ರಿ, ಬಟ್ ನಾ ಹಾಕುವಾಗ ಒಮ್ಮೆ ತಪ್ಪಿ ಬಿಟ್ಟಿರ್ತೇನೆ ಇದನ್ನು, ಯಾಕಂತ ಗೊತ್ತಿಲ್ಲ. ಇನ್ನೂ ಒಮ್ಮೆ ತಪ್ಪೈತ್ರಿ ಇದು ಆ್ಯಕ್ಚುಲಿ. ಸೊ ಹೀಗಾಗಿ ಹೊಳ್ಳಮಳ ಅದನ್ನು ಸರಿ ಮಾಡ್ಕೊಂಡು ಇರೋದ್ರಾಗ ಗುದ್ದಾಡಿ ಸರಿಯಾಗಿ ಮಾಡಿದೆ. ಬಟ್ ಇವು ಸ್ವಲ್ಪ ಏನಂದ್ರೆ ಸಾಂಪ್ರದಾಯಿಕ ರಂಗೋಲಿಗಳಂದಾಗ ತಪ್ಪುಗಳು ಆಗಬಾರ್ದು, ನಮ್ಗೆ ರೂಢಿ ಇರುವುದಿಲ್ಲ ಅಂದ್ಕೊಂಡು ತಪ್ತೀವಿ ನಾವು. ಇವನ್ ಸ್ಪೆಷಲಿ ಶುಕ್ರವಾರದು ಹಾಕಿದ್ರೆ ಭಾಳ ಚಲೋ. ಇನ್ನು ನೋಡಿರಿ, ನಾ ಈ ರೀತಿ ದೀಪ ಅದ್ರ ಮೇಲೆ ಅದು ಅಡಿಕೆಲಿ ತಟ್ಟೆ ಇಟ್ಟು ಅದ್ರ ಮೇಲೆ ನಾ ಏನು ಮಾಡ್ತೇನೆ ಅಂತಂದ್ರೆ ದೀಪ ಇಡ್ತೇನೆ. ದೀಪ ಇಟ್ಟು ಮುಂದೊಂದು ಉಡಿ ತುಂಬುದ್ರಿ, ಎರಡು ಬಾಳೆಹಣ್ಣು, ಒಂದು ಒಂದು ಹೂವು, ಒಂದು ರೂಪಾಯಿ ಐದು, ಮತ್ತು ಏನಂತಂದ್ರೆ ಎಲೆ. ಆ್ಯಕ್ಚುಲಿ ಒಂದು ಮಿಸ್ಟೇಕ್ ಮಾಡಿದೆ ಏನಂದರೆ ಗೆಜ್ಜೆ ವಸ್ತ್ರ ಹಾಕಿರಲಿಲ್ಲ, ಹಾಕಲೇಬೇಕು ರೀ. ಮತ್ತು ದೀಪ ಜಲ್ದಿ ಹತ್ಕೊಳ್ಳಲ್ರಿ, ಯಾಕಂದ್ರೆ ಹೋಮ್ ಮೇಡ್ ಐತೆ ನೋಡ್ರಿಪ್ಪ. ಅದ್ರ ಸಲುವಾಗಿ ಕರ್ಪೂರ ಇಟ್ಟು ದೀಪ ಅಷ್ಟೇ. ಕಾಯಿ ಒಡಿಲೇಬೇಕು. ಬೆಲ್ಲದ ಅಚ್ಚು ಇಡ್ತಾರೆ, ನನಗೆ ಬೆಲ್ಲದ ಅಚ್ಚು ಸಿಕ್ಕಿರಲಿಲ್ಲ, ಬೆಲ್ಲದ ಅಚ್ಚನ್ನ ಇಡಲಿಲ್ಲ. ಇನ್ನು ನಮ್ಮ ಅವ್ವ ಏನೇನು ಕಟ್ಟಾಳ ನೋಡ್ಬರ್ರಿ. ಈ ಡಬ್ಬಿ ತುಂಬ ಕರ್ಚಿಕಾಯಿ ಕಟ್ಟಿದ್ಲು ನನ್ನ ಕತ್ತೀರಿ, ಯಾಕಂದ್ರೆ ನಾವಿರೋರು ನಾಲ್ಕು ಮಂದಿ, ಅದ್ರಾಗ ತಿನ್ನೋರು ಮೂರು ಮಂದಿ. ನಮ್ಮ ಮನೆಯವರು ಅಷ್ಟಕ್ಕಷ್ಟ, ನಮ್ಮ ಸಣ್ಣ ಅಂತೂ ಮನಸ್ಸೋ ಇಚ್ಛೆ. ಇನ್ನು ಶಂಕರ್ಪಾಳೆ ನಮ್ಮ ತಮ್ಮನ ಹೆಂಡತಿ ಮಾಡಿರ್ತಾಳೆ ರೀ, ಫೇಮಸ್ ಅಕ್ಕಿ ಮಸ್ತ್ ಮಾಡ್ತಾಳೆ, ನಾ ಕಲ್ಕೊಂಡು ಮಾಡಬೇಕಾಗೈತಿ. ಇನ್ನು ಚೂಡ ಮಾಡಿದ್ರು ನಮ್ಮ ಮನೆಯವ್ರಿಗೆ ಭಾಳ ಸೇರ್ತಾವೆ ಅಂತೇಳಿ ಖಾರ ಉಪ್ಪು ಮುಂದೆ ಹಾಕಿ. ಇನ್ನು ಕಾಯಿಪಲ್ಯ ನೋಡ್ರಿ, ಈ ಕಾಯಿಪಲ್ಯ ಎಲ್ಲ ತಂದಿದ್ದೆ. ನನ್ನ ಮಗ ನಾನು ಹೆಲ್ಪ್ ಮಾಡವನ ಅಂಥೇಳಿ ಇನ್ನೊಂದು ಸ್ವಲ್ಪ ಕಡ್ಸಕತ್ತಿದ್ದ ಎಲ್ಲನೂ. ಸೊ ಇನ್ನು ನನ್ನ ದೊಡ್ಡ ಮಗನ ಆಕಿ ನಮ್ಮ ಸಿಂಚು, ಸೊ ಈಕೆ ಅಂತೂ ನಮ್ಮ ಮನ್ಯಾಗ ಇರತ್ತಾಳನ ರೀ. ಇನ್ನು ನನ್ನ ಸಣ್ಣ ಮಗ ಎಲ್ಲರೂ ಕೂಡಿ ನಾವು ಕಾಯಿಪಲ್ಯ ಹೊಂದಿಸ್ಕೊಂಡ್ವಿ. ಇಷ್ಟು ಫ್ರೆಶ್ ಇರ್ತೈತೆ ರೀ ಕಾಯಿಪಲ್ಯ, ನಿಜ ಹೇಳ್ತೇನೆ ನಿಮ್ಗೆ. ಏನೇನು ತಂದೇನು ತೋರ್ಸ್ಕೊತ ಹೋಗ್ತೀನಿ ನಿಮಗೆ. ಮೆಣ್ಸಿನ್ಕಾಯಿ, ಚೌಳಿಕಾಯಿ ಎರಡೂ ಇಷ್ಟು. ಮೆಣ್ಸಿನ್ಕಾಯಿ ಅಂತೂ ಹಿಂಗೆ ಖಾರದಿರ್ತಾವೆ, ಚೌಳಿಕಾಯಿ ಎಷ್ಟು ಫ್ರೆಶ್ ಅದಾವೆ ನೋಡಿರಿ. ನಾ ಜವಾರಿ ಚೌಳಿಕಾಯಿ ಕಡಿಮೆ ನೋಡ್ರಿ ಹೆಂಗೆ ಅದಾವೆ ಮೆಣ್ಸಿನ್ಕಾಯಿ. ಫುಲ್ ಫ್ರೆಶ್ ಇರ್ತೈತೆ ರೀ ಕಾಯಿಪಲ್ಯ ಅಲ್ಲಿದು. ನಮ್ಮ ಊರು ಬಿಟ್ರೆ ನಾವು ಇಲ್ಲೇ ತೊಗೊಳೋದು ಖರೆ ಅಂತಂದ್ರೆ. ಅದ್ರಾಗ ನಾವು ಹಾಸ್ಪಿಟ್ಲಿಗೆ ಹೋದ್ವಿ ಅಂದ್ರೆ ಫಿಕ್ಸ್ ರೀ ಸಬ್ಬಸ್ಗಿ ರೀ, ಒಂದು ಜವಾರಿ ಸಬ್ಬಸ್ಗಿ ಇರ್ತೈತಿ. ಇದು ನೋಡ್ರಿ ಎಷ್ಟು ಹಸಿರು ಹಸಿರು ಐತಿ, ಅಂದ್ರೆ ಎಳೆದಿರ್ತೈತೆ ಅಂತ ಹೇಳ್ತಾರೆ. ಹಸಿರಿದ್ರೆ ಚಲೋ ರೀ, ಹಳದಿ ಇರಬಾರ್ದು. ಹೀರಿಕಾಯಿ ಅಂತಂದ್ರೆ ಯಾವಾಗ ಪಲ್ಯ ಮಾಡ್ಕೊಂಡು ತಿಂದೇನೋ ಅನ್ನಂಗೆ ಅನಿಸ್ತು. ನನಗೇನು ಫೇವ್ರೇಟ್ ಅಂತಲ್ರಿ ಹಾಗಲಕಾಯಿ. ಆ್ಯಕ್ಚುಲಿ ನಮ್ಮ ಬ್ರದರ್ ಒಂದು ರೆಸಿಪಿ ಕಳ್ಸ್ಯಾನ, ಇನ್ನೊಬ್ಬವ ಸಣ್ಣವ, ಅವ್ನ ಸಲುವಾಗಿ ನಾ ಹಾಗಲಕಾಯಿ ತೊಗೊಂಡು ಬಂದೆ ಮಾಡ್ಬೇಕಂತೇಳಿ. ನೋಡೋಣ ನಾಳೆ ಅಥವಾ ನಾಡಿದ್ದು ಮಾಡ್ತಾನಂತ, ಮಾಡಿ ಹಾಕ್ತಾನಂತ. ಬೆಂಡೆಕಾಯಿ ಆ್ಯಕ್ಚುಲಿ ಮನ್ಯಾಗಿದ್ದು, ಬಟ್ ಅಲ್ಲಿರೋ ಬೆಂಡೆಕಾಯಿ ನೋಡಿ ಬಿಡೋಕ್ಕಾಗಲಿಲ್ಲ. ಸೊ ಈ ಕಾಯಿಪಲ್ಯ ಎಲ್ಲ ಒಂದು ಮೆಟ್ಟಿಗೆ ಹಚ್ಚಿ ಸಕ್ಕರೆ ಆರತಿ ಮಾಡಬೇಕಾಗಿತ್ತು. ಸಕ್ಕರೆ ಆರತಿ ಮಾಡುವಾಗ ಟೈಮ್ ಹತ್ತು ಗಂಟೆ ಆಗಿತ್ತು. ಪ್ರತಿ ಸರಿ ಹಿಂಗೆ ಆಗ್ತೈತೆ ರೀ. ಆ್ಯಕ್ಚುಲಿ ನನ್ಗೆ ಹಿಂಗೆ ವಿಡಿಯೋ ಮಾಡಿರಿ ಅಂಥೇಳಿ ಭಾಳ ಸಜೆಸ್ಟ್ ಮಾಡತ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ. ಸೊ ನನ್ನ ಫ್ರೆಂಡ್ಸ್ ಅಂದ್ರೆ ವಿಡಿಯೋ ಮಾಡೋರು, ನನ್ನ ವ್ಲಾಗ ನೋಡುವವರು, ನನ್ನ ಫಾಲೋವರ್ಸ್ ಎಲ್ಲ ಹೇಳಾತಿದ್ರು. ಹೀಗಾಗಿ ಸಬ್ಸ್ಕ್ರೈಬ್ ಮಾಡಿದವರೆಲ್ಲ ಹೇಳಾತಿದ್ರು ರೀ. ಸೊ ಪ್ರಯತ್ನ ಮಾಡಿದೆ ಒಂದು ಆ ರೀತಿ ಮಾಡೋಣ ಅಂಥೇಳಿ ಚಲೋ ಅನ್ನಿಸ್ತು. ನೀವು ನೋಡಿ ಹೆಂಗಾಗೈತೆ ಅನ್ನೋದು ಹೇಳ್ರಿ. ಇದನ್ನು ಸಪ್ರೇಟ್ ಶಾರ್ಟ್ ಮಾಡಿ ಹಾಕಿದ್ದೇನೆ ನಾನು. ಸೊ ನೋಡಿರಿ, ಫಸ್ಟ್ ತಟ್ಟೆ ಒಳಗೆ ಚುಮ್ಮರಿ ಹಾಕೊಂಡು ಅದ್ರಾಗ ಹಿಟ್ಟಿನ ಇವನ್ನ ಇಟ್ಕೊಂಡು ಏನಪ್ಪ ಅಂತಂದ್ರೆ ದೀಪ ಇಟ್ಕೊಂಡು ಅದ್ರ ಮ್ಯಾಲೆ ಏನಂತಂತಂದ್ರೆ ಇವು ಸಕ್ರೆ ಆರತಿ ಇಡ್ಬೇಕು ರೀ. ಆ್ಯಕ್ಚುಲಿ ಸಕ್ರೆ ಆರತಿ ಭಾಳ ಸಣ್ಣ ಸಣ್ಣ ಥರ ಕೇಳಿದೆ, ಪ್ಲಸ್ ಭಾಳ ಕಡಿಮೆ ಅಂದ್ರೆ ಕಡ್ಮೆ ಹೇಳಿದ್ನಿ ರೀ. ಯಾಕಂತಂದ್ರೆ ತಿನ್ನಂಗೇನೆ ಇಲ್ಲ ರೀ ಶೀಗಿ ನೀವು ಮೊನ್ನೆ ಒಗದೀನಿ ನಾನು. ಸೊ ಅದ್ರ ಸಲುವಾಗಿ ಇನ್ನು ಈ ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ದೀಪ ಹಚ್ಕೋಬೇಕು ರೀ. ಸೊ ನೋಡಿರಿ, ಇರುವ ಒಂದು ಎಂಟು ಸಕ್ರೆ ಆರತಿ ಎಲ್ಲರಿಗೂ ಒಂದೊಂದು ಕೊಟ್ಬಿಟ್ರೆ ಮುಗಿತಾವೆ. ಬಟ್ ಯಾರಿಗೂ ನಾ ಕೊಡಲಿಲ್ಲ, ನಾವು ಇವ್ರು ನಮ್ಮ ಮನ್ಯಾಗ ತಿನ್ನೋದನ್ನೇ ಎಲ್ಲ ಕೊಟ್ಟರು. ಇನ್ನು ದೀಪ ಹಚ್ಕೊಂಡು ದೇವ್ರಿಗೆ ಬೆಳಗ್ಬೇಕು ರೀ, ದೇವ್ರಿಗೆ ಬೆಳಗಬೇಕು, ತುಳಸಿಗೆ ಬೆಳಗಬೇಕು. ಆ್ಯಕ್ಚುಲಿ ನಾವೆಲ್ಲ ಏನು ಮಾಡ್ತಿದ್ವಿ ಸಣ್ಣವರಿದ್ದಾಗ ಅದನ್ನು ತೊಗೊಂಡ್ರಿ ಗುಡಿಗೆ ಹೋಗ್ತಿದ್ವಿ, ನಮ್ಮ ಓಣಿ ಒಳಗಿರೋ ಗುಡಿಗೆ. ಈಗೂ ನಮ್ಮ ತವ್ರ ಮನ್ಯಾಗ ಹಂಗೆ ಮಾಡ್ತಾರೆ ರೀ, ಓಣ್ಯಾಗ ಹನುಮಂತರ ಗುಡಿ ಐತಿ, ಹೋಗ್ತಾರೆ ಅವ್ರು. ನಮ್ಮ ಊರಾಗ ಯಾರೂ ಮಾಡೋದೇ ಇಲ್ಲ ರೀ. ಹೀಗಾಗಿ ನಾವು ಭಾಳ ಅಂದ್ರೆ ಭಾಳ ಲೇಟಾಗಿ ಮಾಡ್ತೇವೆ ಇದನ್ನು. ಹಾಂ, ಸೊ ಹೊಚ್ಚಲಿಗೆ ಬೆಳಗೋದು, ಬೆಳಗ್ಗೆ ನೆಕ್ಸ್ಟ್ ತುಳಸಿಗೆ ಬೆಳಗೋದು. ಸೊ ತುಳಸಿಗೆ ಬೆಳಗಿ ದೀಪ ಹೊರಗೆ ಇಡೋದು ರೀ. ಇನ್ನು ಅಲ್ಲೇ ನೋಡಿರಿ ಅದು ಮುಗುದೈತದು ಯಾವುದು ದೀಪ ಹಚ್ಚಿದ್ನಲ್ಲ ರೀ ಮುನ್ನೂರ ಅರವತ್ತೈದು ದಿನ, ಆ ದೀಪ ಎಲ್ಲ ಉರಿದು ಮುಗೀತು, ಅದನ್ನು ಹೊರಗೆ ಇಡೋದ್ರಿ, ಒಟ್ಟು ಒಳಗೆ ತೊಗೊಂಡು ಬರೋಂಗಿಲ್ಲ. ಶಿವನ ದೇವಸ್ಥಾನದಾಗ ಹಚ್ಚಿದವರು ಹಂಗೆ ಮಾಡೋದ್ರಿ. ನಾ ಎಲ್ಲ ಕೂಡಿಸಿ ಒಂದು ಇದಕ್ಕೆ ಹಾಕಿ ಕಳಿಸ್ಬಿಟ್ಟೆ. ಇನ್ನು ನಮ್ಮ ಅತ್ತೆಯವ್ರು ತಾಲಿಪಟ್ಟು ಹಿಟ್ಟು ಕಳ್ಸಿದ್ರೆ ಭಾಳ ಅಂದ್ರೆ ಭಾಳ ಸಮಾಧಾನ ಆತು ನನಗೆ. ಯಾಕಂತಂದ್ರೆ ಹೊಟ್ಟೆರ ಹಸ್ತಿತ್ತು, ಬರೀ ಅನ್ನ ಉಣ್ಣಕ್ಕೆ ನನಗಾರ ಆಗಂಗಿಲ್ಲ ರೀ. ಸ್ಪೆಷಲಿ ನಾ ಅನ್ನ ಉಣ್ಣೋದನ್ನ ಕಡಿಮೆ. ಸೊ ತಾಲಿಪಟ್ಟಿ ಮಾಡ್ಕೊಂಡು ತಿಂದ್ವಿ, ತಿಂದು ಇವತ್ತಿಂದ ದಿನ ಮುಗಿಸಿದ್ವಿ. ಫುಲ್ ಡೇ ಬ್ಯುಸಿ ಐತಿ, ಹೆಕ್ಟಿಕ್ ಐತಿ. ನಿಮ್ಗೇನ್ರ ಆ ಮುನ್ನೂರ ಅರವತ್ತೈದು ದೀಪ ಬತ್ತಿ ಬೆಳಗು ಇದ್ರೊಳಗೆ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಮಾಡಿರಿ, ನಾನು ಕ್ಲಿಯರ್ ಮಾಡ್ತೀನಿ. ಮುಂದಿನ ಸೋಮವಾರ ನೀವು ಬೆಳಗಬಹುದು, ನೆನಪಿಟ್ಕೋರಿ. ಹೆಂಗೆ ಅನ್ನಿಸ್ತಾವ ವ್ಲಾಗ್ ನನಗೆ ಕಮೆಂಟ್ ಮಾಡಿರಿ. ಸೊ ಇದ್ರ ಜೊತೆಗೆ ನಾ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತೀನಿ. ನಿಮ್ಗೆ ಮತ್ತೇನಾರ ಡೌಟ್ಸ್ ಇದ್ರೆ ಕೇಳಿರಿ. ಮುಂದಿನ ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. So thank you, good night, like, share, subscribe. Thank you.